ಹಾಗೆ ಆಕ್ಟ್ ಕೂಡ ಮಾಡಿದ್ದೀನಿ ಇದರಲ್ಲಿ ತಿಲಕ್ ಶೇಖರ್ ಸರ್ನು ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾರೆ ಸಿನ್ಮಾ ಅದ್ಭುತವಾಗಿ ಬಂದಿದೆ ಸೆನ್ಸರ್ ಮಂಡಳಿ ಯು ಎ ಸರ್ಟಿಫಿಕೇಟ್ ಕೊಟ್ಟಿದೆ ವಿತೌಟ್ ಕಟ್ಸು ಇಪ್ಪತ್ತೈದನೇ ತಾರೀಕು ಏಪ್ರಿಲ್ ಇಪ್ಪತ್ತೈದಕ್ಕೆ ನಮ್ಮ ಚಿತ್ರ ರಿಲೀಸ್ ಇದೆ ಇದು ಒಬ್ಬ ಯೂಟ್ಯೂಬರ್ ಬೇಸ್ಡ್ ಸಿನ್ಮಾ ಇದು ಯೂಟ್ಯೂಬ್ಗೆ ಎಷ್ಟು ಪವರ್ ಇದೆ ಅಂತ ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಈಗ ಡಿಜಿಟಲ್ ಮಾಧ್ಯಮ ಜಾಸ್ತಿ ಬೂಮ್ ಆಗ್ತಿರೋದ್ರಿಂದ ನಾವು ಯೂಟ್ಯೂಬ್ ಮೇಲೇನೆ ಥೀಮ್ ತಗೊಂಡು ಒಂದು ಸಿನ್ಮಾ ಮಾಡಿದ್ದೀವಿ ಈಗ ಪ್ರಾಂಕ್ಸ್ ನೀವು ಯೂಶಲಿ ಮೊಬೈಲಲ್ಲೆಲ್ಲ ನೋಡಿರ್ತೀರ ಪ್ರ್ಯಾಂಕ್ ವೀಡಿಯೋಸ್ ಮಾಡೋದನ್ನು ಅದನ್ನು ಥೀಮ್ ಇಟ್ಕೊಂಡು ಈ ಸಿನಿಮಾ ಮಾಡಿರೋ ಅಂಥದ್ದು ನಾವು ನಾವು ಆಗಿ ಒಂದು ಪ್ರ್ಯಾಂಕ್ ಕೂಡ ಮಾಡಿಸಿದ್ವಿ ಪ್ರಮೋಷನಲ್ ಪರ್ಪಸ್ಗೆ ಅದು ಆಲ್ರೆಡಿ ಒನ್ ಡೇಗೆ ಟೂ ಲ್ಯಾಕ್ಸ್ ವ್ಯೂಸ್ ಏನೋ ಇದೆ ಚೆನ್ನಾಗಿ ಹೋಗ್ತಾ ಇದೆ ಅದು ತರಲೇ ಕಾರನವರು ಭಾಳ ಸಪೋರ್ಟ್ ಮಾಡಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಸೊ ನಾನು ಅವ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಚಿತ್ರಕ್ಕೆ ಹೀರೋಯಿನ್ ಆಗಿ ವಿರಾನಿಕ ಅವರು ಮಾಡಿದ್ದಾರೆ ಅವರ ಕ್ಯಾರೆಕ್ಟರ್ ಬಗ್ಗೆ ಅವರೇ ಹೇಳ್ತಾರೆ ಸರ್ ಈ ಚಿತ್ರಕ್ಕೆ ಡಿಸ್ಟ್ರಿಬ್ಯೂಟರ್ ಬಂದ್ಬಿಟ್ಟು ಲೈಲಾಕ್ ಎಂಟರ್ಟೈನ್ಮೆಂಟ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದೆ ಹೇಮಂತ್ ಅವರು ಅವ್ರ ಪ್ರೀವಿಯಸ್ ಸಿನಿಮಾನು ಅವರೇ ಡಿಸ್ಟ್ರಿಬ್ಯೂಷನ್ ಮಾಡಿಕೊಟ್ಟಿದ್ರು ಸೊ ಅದೇ ಒಂದು ಬಾಂಧವ್ಯದ ಮೇಲೆ ಈಗಿನ ಚಿತ್ರನೂ ಅವರೇ ಡಿಸ್ಟ್ರಿಬ್ಯೂಷನ್ ಮಾಡಿಕೊಡ್ತಾ ಇದ್ದಾರೆ ಇಲ್ಲ ತಿಲಕ್ ಅವರು ಆಕ್ಚುಲಿ ನೆನ್ನೆ ಬೆಳಗ್ಗೆ ಬರೋ ಮಾತಿತ್ತು ಅವರು ಆಂಟಿ ಎಕ್ಸ್ಪೈರ್ ಆಗಿದೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅದಕ್ಕೆ ಬರಲಿಲ್ಲ ಅವರು ಖಂಡಿತ ಖಂಡಿತ ಬರ್ತಾರೆ ಸರ್ ಖಂಡಿತ ಆನಂದ್ ಆಡಿಯೋದಲ್ಲೂ ಒಂದು ವಿಡಿಯೋ ಮಾಡಿದ್ದಾರೆ ಅದರಲ್ಲೂ ಇದಾರೆ ತಿಲಕ್ ಸರ್ ಸರ್ ನಾವು ಸಿಕ್ಸ್ಟಿ ಸ್ಕ್ರೀನ್ಸ್ ಮಾತ್ರ ಅನ್ಕೊತಾ ಇದ್ದೀವಿ ಸತಿ ಇಲ್ಲ ನಾವು ಮೇಜರ್ ಆಗಿ ಮಲ್ಟಿಪ್ಲೆಕ್ಸ್ನೇ ಟಾರ್ಗೆಟ್ ಮಾಡ್ತಾ ಇದ್ದೀವಿ ನಾವು ಸಿಂಗಲ್ ಸ್ಕ್ರೀನ್ಗಿಂತ ಮಲ್ಟಿಪ್ಲೆಕ್ಸ್ ಟಾರ್ಗೆಟ್ ಮಾಡ್ತಾ ಇದ್ದೀವಿ ಸೊ ನಮ್ಮದು ಡಿಜಿಟಲ್ ಮೇಲೆ ಇರೋದ್ರಿಂದ ಡಿಜಿಟಲ್ ಆಡಿಯನ್ಸೇ ಜಾಸ್ತಿ ಮಲ್ಟಿಪ್ಲೆಕ್ಸ್ಗೆ ಬರೋ ಕಾನ್ಸೆಪ್ಟ್ ಇರುತ್ತೆ ಅನ್ನೋ ಥರ ಟ್ರೈಲ್ ಆ್ಯಂಡ್ ಎರರ್ ಮಾಡ್ತಾ ಇದ್ದೀವಿ ಖಂಡಿತ ಇವರೇ ಬರ್ತಾರೆ ಅನ್ನೋದೇನು ಜಡ್ಮೆಂಟ್ ಇಲ್ಲ ಆ ಥರ ಇದೆ ಸರ್ ಬೇರೆ ಏನಾದರೂ ಕ್ವಶನ್ಸ್ ಇದೆಯಾ ಹಾಂ ಓಕೆ ಸರ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ವಿರಾನಿಕಾ ಶೆಟ್ಟಿ ಅಂತ ಸೊ ಗ್ಯಾಂಗ್ಸ್ಟರ್ ಎಲ್ಲ ಪ್ರಾಂಗ್ಸ್ಟರ್ ಚಿತ್ರದಲ್ಲಿ ನಾನು ನಾಯಕಿಯಾಗಿ ನಡೆಸಿದ್ದೀನಿ ಗಿರೀಶ್ ಸರ್ ಅವ್ರ ಜೊತೆಗೆ ಸೊ ಈ ಚಿತ್ರದಲ್ಲಿ ನನ್ನ ಕ್ಯಾರೆಕ್ಟರ್ ಹೆಸರು ಶ್ರುತಿ ಹೇಳಿ ಒಂದು ಅರ್ಬನ್ ಗರ್ಲ್ ಕ್ಯಾರೆಕ್ಟರು ಒಂದು ಕಾಲೇಜಿಗೆ ಹೋಗ್ತಾ ಇರೋ ಹುಡುಗಿ ಆ್ಯಂಡ್ ಹೀರೋ ಕೆಲಸ ಎಲ್ಲ ಮಾಡಿದೆ ಬರೀ ಯೂಟ್ಯೂಬ್ ಮಾಡ್ತಾ ಇರ್ತಾರೆ ಅನ್ನೋದ್ರ ಮೇಲೆ ಆ ಬೇಸ್ ಮೇಲೆ ನಾನು ಸಪೋರ್ಟಿವ್ ಆಗಿ ನಿಲ್ತೀನ ಅಥವಾ ನಿಲ್ಲಲ್ವಾ ಆ ಕ್ಯಾರೆಕ್ಟ್ರಲ್ಲಿ ನನ್ನ ಕ್ಯಾರೆಕ್ಟ್ ಪ್ಲೇ ಆಗುತ್ತೆ ಸೊ ಆ್ಯಕ್ಚುಲಿ ಈ ಟೀಮ್ ಅವ್ರ ಜೊತೆ ವರ್ಕ್ ಮಾಡಿ ನನಗೆ ತುಂಬ ಖುಷಿಯಾಗಿದೆ ಇದಕ್ಕಿಂತ ಮುಂಚೆ ಬಿಫೋರ್ ಕೂಡ ಟ್ರೈಲರ್ ಲಾಂಚ್ ಈವೆಂಟ್ ಆಗಿತ್ತು ನಮ್ಮದು ಆ್ಯಂಡ್ ಅದಾಗಿದ್ದ ಮೇಲೆ ಈಗ ಪ್ರಮೋಷನಲ್ ಆ್ಯಕ್ಟಿವಿಟಿ ಕೂಡ ಸ್ಟಾರ್ಟ್ ಆಗಿದೆ ನಮ್ಮ ಟೀಮವರು ಹಂಗೆ ರೀಸೆಂಟ್ಲಿ ಒಂದು ಇಂಟರ್ವ್ಯೂ ಇದೆ ಅಂತ ಅಂತೇಳ್ಬಿಟ್ಟು ನನ್ನ ಕರೆದುಬಿಟ್ಟು ಒಂದು ಗಾಡಿ ಯೂಶ್ವಲಿ ಹೀರೋಯಿನ್ಸ್ಗಳಿಗೆ ಗಾಡಿ ಪಿಕಪ್ ಮಾಡೋಕ್ಕೆ ಕಳಿಸ್ತಾರಲ್ಲ ಡ್ರೈವರ್ನ ಹಂಗೆ ಕಳಿಸ್ಬಿಟ್ಟು ಪ್ರ್ಯಾಂಕ್ ಮಾಡಿದರು ಒಂದು ಟ್ವೆಂಟಿ ತ್ರೀ ಟು ಟ್ವೆಂಟಿ ಫೈವ್ ಮಿನಿಟ್ಸ್ ನಾನು ತುಂಬ ಪ್ಯಾನಿಕ್ ಆಗಿಬಿಟ್ಟಿದೆ ಆ್ಯಕ್ಚುಲಿ ಅದು ಟೂ ಡೇಸ್ ಬ್ಯಾಕ್ ಅದು ರಿಲೀಸ್ ಆಗಿದೆ ತರಲೆಕಾರ್ ಅನ್ನೋದ್ರಲ್ಲಿ ತುಂಬ ಪ್ಯಾನಿಕ್ ಆಗಿ ಹತ್ಬಿಟ್ಟಿದ್ದೀನಿ ನಾನು ಆ್ಯಂಡ್ ತುಂಬ ಜನ ಅದ್ರ ಬಗ್ಗೆ ಕ್ವಶನ್ ಕೇಳಿದ್ರು ಅದೇನು ನೀವು ಏನಂತಾರೆ ಅದೇನು ಸ್ಕ್ರಿಪ್ಟೆಡ್ ಅಲ್ವಾ ಅಂತೇಳಿ ಇವ್ರದ್ದು ಮೇ ಬಿ ಸ್ಕ್ರಿಪ್ಟೆಡ್ ಇರ್ಬೋದು ಬಟ್ ನನಗೆ ಮಾತ್ರ ಗೊತ್ತಿರಲಿಲ್ಲ ನಾನು ತುಂಬ ಪ್ಯಾನಿಕ್ ಆಗಿದ್ದೆ ಸೊ ಆಲ್ರೆಡಿ ಈ ಥರ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗಳನ್ನ ಸ್ಟಾರ್ಟ್ ಮಾಡಿದೀವಿ ಅಂತ ಹೇಳಿದ್ರೆ ಮೋರ್ ದ್ಯಾನ್ ದಟ್ ಡಿಜಿಟಲ್ ರಿಲೇಟೆಡ್ ಮತ್ತು ಪ್ರ್ಯಾಂಕ್ ಮಾಡೋದರಿಂದ ಎಷ್ಟೊಂದು ಡಿಸ್ಅಡ್ವಾಂಟೇಜ್ ಆಗುತ್ತೆ ಕೆಲವೊಂದು ಸಲ ಅಡ್ವಾಂಟೇಜ್ ಆಗುತ್ತೆ ಅದ್ರ ಬಗ್ಗೆ ಎಲ್ಲ ಬೇಸ್ ಆಗಿ ಕೆಲವೊಂದು ಸೀನ್ಸ್ಗಳನ್ನ ರಿಯಲ್ ಆಗೇ ಪ್ರಾಂಕ್ನ ಸ್ಟೂ ಶೂಟ್ ಮಾಡಿದ್ದೀವಿ ಈ ಪ್ರಾಜೆಕ್ಟಿಗೆ ಸೊ ಇದು ನನ್ನ ಕ್ಯಾರೆಕ್ಟರ್ ಮತ್ತೆ ನಮ್ಮ ಟೀಮ್ ಜೊತೆ ವರ್ಕ್ ಮಾಡಿರೋದು ಥ್ಯಾಂಕ್ ಯು ಸೊ ಮಚ್ ನಾನು ನಾನು ಚಿತ್ರದಲ್ಲಿ ಆಗದ್ನ ನೀವು ಚಿತ್ರ ನೋಡಬೇಕು ಬಟ್ ರೀಸೆಂಟ್ಲಿ ಫ್ರ್ಯಾಂಕ್ ಆಗಿದ್ದೀನಿ ನಮ್ಮ ಟೀಮ್ ಅವರೇ ಮಾಡ್ತಾರೆ ಅನ್ನೋದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರು ಎಷ್ಟು ವೆಲ್ ಪ್ಲಾನ್ ಮಾಡಿದ್ರು ಅಂತ ಹೇಳಿದ್ರೆ ಲೈಕ್ ಹಿಂಗೇನೆ ಒಂದೆರಡು ಮೂರು ಯೂಟ್ಯೂಬ್ ಚಾನೆಲ್ ಹೆಸ್ರು ಹೇಳಿಬಿಟ್ಟು ಇದ್ರದ್ರು ಇಂಟರ್ವ್ಯೂ ಇದೆ ಪ್ರಮೋಷನಲ್ ಆಕ್ಟಿವಿಟೀಸ್ ಸ್ಥಳ ನೀವು ಬನ್ನಿ ಕೆಳಗಡೆ ಗಾಡಿ ಹತ್ಕೊಳ್ಳಿ ಅಂತೇಳಿ ನಮ್ಮ ಮನೆ ಹತ್ರ ಗಾಡಿ ಕಳಿಸಿದ್ರು ನಾನು ಒಂದು ಸ್ವಲ್ಪ ಏನೋ ಟೆನ್ಷನ್ ಎಲ್ಲೆಲ್ಲಿದೆ ಹೋಗಿ ಕುತ್ಕೋಬಿಟ್ಟೆ ಗಾಡಿಲಿ ಬಟ್ ಅಲ್ಲಿ ಹೋಗಿದ್ಮೇಲೆ ಅವರು ನನಗೆ ಸ್ಪ್ರೇ ಹಾಕೋದು ಅವೆಲ್ಲ ಮಾಡಿದ್ರು ನನಗೆ ತುಂಬ ಭಯ ಆಯ್ತು ಎಲ್ಲಿ ನನ್ನ ಕಾನ್ಷಿಯಸ್ ಅನ್ಕಾನ್ಶಿಯಸ್ ನಿಮ್ಗೆ ಗೊತ್ತಲ್ಲ ಯೂಶಲಿ ಹುಡುಗಿರ್ ಬಗ್ಗೆ ಸೇಫ್ಟಿ ವಿಷಯ ಬಂದಾಗ ಯೂಶಲಿ ಪ್ಯಾನಿಕ್ ಆಗಿಬಿಡ್ತಾರೆ ಸೊ ಈ ತರದೆಲ್ಲ ಆಯ್ತು ಬಟ್ ನಾನು ಎಕ್ಸ್ಪೆಕ್ಟೆಡ್ ಮಾಡಿರ್ಲಿಲ್ಲ ಆ ಟೀಮಲ್ಲಿ ವರ್ಕ್ ಮಾಡೋರು ನನ್ನನ್ನೇ ಇನ್ಕ್ಲೂಡ್ ಮಾಡ್ತಾರೆ ಪ್ರಾಂಕ್ ಮಾಡ್ತಾರೆ ಅಂತೇಳಿ ಬಟ್ ಇಟ್ ವಾಸ್ ಅ ಗುಡ್ ಎಕ್ಸ್ಪೀರಿಯನ್ಸ್ ಇನ್ನೂ ಒಂದು ವೀಕ್ ಹತ್ರ ಟೈಮ್ ಇದೆ ಥ್ಯಾಂಕ್ ಯು ಈ ಚಿತ್ರಕ್ಕೆ ಇನ್ನೊಂದು ಬ್ಯಾಕ್ ಬೋನ್ ಅಂದರೆ ಡೈರೆಕ್ಷನ್ ಟೀಮ್ಗೆ ಗಿರೀಶ್ ಬಿಜ್ಜಲ್ ಇವರು ನನಗೆ ಪ್ರೀವಿಯಸ್ ಸಿನ್ಮಾ ಇಂದೂ ಡೈರೆಕ್ಷನ್ ಟೀಮ್ನಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ ನಮ್ಮ ಪ್ರೀವಿಯಸ್ ಸಿನ್ಮಾ ಭಾವಚಿತ್ರ ಅದು ಈಗ ಜಿಯೋ ಇದೆ ಅದಕ್ಕೆ ಅದಕ್ಕೇನು ಪ್ರೀತಿ ಪ್ರೀತಿ ಪ್ರೋತ್ಸಾಹ ಕೊಟ್ರಿ ಅದ್ ಇದೇ ಅದೇ ರೀತಿ ಇದಕ್ಕೂ ಕೊಡ್ತೀರಾ ಅಂತ ಕೇಳ್ಕೊತೀನಿ ಈಗ ಗಿರೀಶ್ ಬಿಜ್ಜಲ್ ಮಾತಾಡ್ತಾರೆ ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ ನಾನು ಈ ಸಿನಿಮಾದಲ್ಲಿ ಸಹ ನಿರ್ದೇಶಕನಾಗಿ ಮತ್ತು ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಹೆಸರು ಬಂದು ಬಲರಾಮ ಅಂತ ನನ್ನದು ಹಾಗೂ ತಿಲಕ್ ಸರ್ ಪಾರ್ಟು ಒಟ್ಟೊಟ್ಟಿಗೆ ಹೋಗ್ತಾ ಇರುತ್ತೆ ಸಿನಿಮಾದಲ್ಲಿ ಒಂದು ಇಂಪಾರ್ಟೆಂಟ್ ಎಕ್ಸ್ಪೀರಿಯೆನ್ಸ್ ಈ ಸಿನಿಮಾದಲ್ಲಿ ಅಂತಂದರೆ ಇದು ಒಂದು ಆ್ಯಕ್ಷನ್ ಕಾಮಿಡಿ ಸಿನಿಮಾ ಬಟ್ ನನ್ನದು ಕ್ಯಾರೆಕ್ಟರ್ ಬಂದುಬಿಟ್ಟು ತುಂಬ ಸೀರಿಯಸ್ ಬಟ್ ಈ ಕ್ಯಾರೆಕ್ಟರ್ ಹೇಗೆ ಈ ಕಾಮಿಡಿ ಸುತ್ತ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಂಡು ಬಟ್ ಆ ಕಾಮಿಡಿಯಲ್ಲಿ ಹೇಗೆ ಅದು ಜಾಯಿನ್ ಆಗುತ್ತೆ ಅನ್ನೋದು ಒಂದು ಚಾಲೆಂಜಿಂಗ್ ಆಗಿತ್ತು ತುಂಬ ಚೆನ್ನಾಗಿ ಬಂದಿದೆ ಇಲ್ಲಿವರೆಗೂ ಅಷ್ಟು ಹೇಳೋಕ್ಕೆ ಥ್ಯಾಂಕ್ ಯು ಈಗ ಈ ನಮಗೆ ಚಿತ್ರಕ್ಕೆ ಸಂಕಲನ ಮಾಡಿರೋದು ರತೀಶ್ ಕುಮಾರ್ ಅವರು ನನ್ನ ಬ್ರದರ್ ಅವರು ಪ್ರೀವಿಯಸ್ ಸಿನಿಮಾಗೂ ಕೆಲಸ ಮಾಡಿದರು ಅವರು ಸಿನಿಮಾ ಬಗ್ಗೆ ಏನು ಹೇಳ್ತೀಯ ಓಕೆ ಆ ಬ್ಯಾನರ್ ಅವರ ಹೆಸರಲ್ಲೇ ಇದೆ ಸರ್ ಸೊ ಇನ್ನೊಬ್ರು ಯು ಯುವ ಕಿಶ್ ಯುವ ಅವರು ಆರ್ಟಿಸ್ಟ್ ಇವರು ಇವರು ಸಾಕಷ್ಟು ಕನ್ನಡ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ ಇವರು ಹೈದರಾಬಾದಲ್ಲಿ ಚಿರಂಜೀವಿ ಅವರು ರಜನಿಕಾಂತ್ ಅವರು ಯಾರ ಹತ್ರ ಟ್ರೈನ್ ಆಗಿದ್ದರು ಅವ್ರ ಹತ್ರನೇ ಟ್ರೈನ್ ಆಗಿ ಬಂದಿದ್ದಾರೆ ಅಂದ್ರೆ ತುಂಬ ಪ್ಯಾಷನ್ ಅವರು ಅವರು ಈ ಸಿನಿಮಾದಲ್ಲಿ ಪೊಲೀಸ್ ಆಫೀಸರ್ ರೋಲ್ ಮಾಡಿದ್ದಾರೆ ಅದೊಂದು ಭಾಳ ಇಂಪಾರ್ಟೆಂಟ್ ಕ್ಯಾರೆಕ್ಟರು ಅದ್ರ ಬಗ್ಗೆ ಅವರೇ ಹೇಳ್ತಾರೆ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಅವರು ಅಂತ ಸೊ ದಿಸ್ ಈಸ್ ಇದು ನಮ್ಮದು ಅಂದ ಸಿಕ್ಸ್ತ್ ಮೂವಿ ನಮ್ಮದು ಕನ್ನಡದಲ್ಲಿ ಇದರಲ್ಲಿ ನಾನು ಪೊಲೀಸ್ ಆಫೀಸರ್ ದಕ್ಷ ಪೊಲೀಸ್ ಆಫೀಸರ್ ಆಗಿ ಕೆಲಸ ಮಾಡಿದ್ದೀನಿ ಮೈನ್ಲಿ ಬೇಸಿಕಲಿ ಏನಂದರೆ ಇವರು ಎರಡು ಗ್ಯಾಂಗ್ಸ್ ಇರುತ್ತೆ ಆ ಗ್ಯಾಂಗ್ಸ್ಗೆ ಯಾವ ಥರ ನಾನು ಪೈಪೋಟಿಯಾಗಿ ಅವ್ರನ್ನ ಇಟ್ಕೊಳ್ಳೋಕೆ ಆ ಕ್ಯಾರೆಕ್ಟರ್ ಕ್ಯಾಡ್ರೇಷನ್ಸ್ ಇರುತ್ತೆ ನಮ್ಮದು ಸೊ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಏನೋ ಇಷ್ಟೊಂದು ಟೀಮ್ ಟೀಮ್ ಆಗಿ ಕೆಲಸ ಮಾಡಿ ಎಲ್ಲ ಮಾಡಿದ್ದಾರೆ ಯಾವಾಗಿಂದ ಆಲ್ಮೋಸ್ಟ್ ನಾವು ತುಂಬ ಏನು ಈಚ್ ಆ್ಯಂಡ್ ಎವ್ರಿಥಿಂಗ್ ಫಸ್ಟ್ ಫಸ್ಟ್ ಫೋಟೋ ಶೂಟ್ ಶೂಟಿಂದ ಹಿಡಿದು ಇಲ್ಲಿವರೆಗೂ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಸೊ ಇಲ್ಲಿವರೆಗೂ ಬಂದಿದ್ದು ತುಂಬ ಖುಷಿ ಆಗುತ್ತೆ ಇವಾಗ ಏನು ಇದೆಲ್ಲ ನೋಡಿದ್ರೆ ತುಂಬ ಏನು ತುಂಬಾ ಹೆಲ್ಪ್ ಆಗುತ್ತೆ ಏನೋ ಮುಂದೆ ಮುಂದಕ್ಕೆ ಹೋಗುತ್ತೆ ಅಂತ ನೋಡ್ತಾ ಇದ್ದೀನಿ ಅಂಡ್ ಅಷ್ಟೇ ಸ್ವಲ್ಪ ಲಾಸ್ಟ್ ಅಲ್ಲಿ ಇಡಿತೀನಿ ಲಾಸ್ಟ್ ಅಲ್ಲಿ ಇಡಿತೀನಿ ಅಲ್ಲಿಗೂ ನನ್ನ ಹತ್ರನೂ ಪಾರ್ಕ್ ಪ್ರ್ಯಾಂಕ್ ಮಾಡಲ್ಲ ಸೊ ನಾನು ಇಟ್ಕೊತೀನಿ ಲಾಸ್ಟಲ್ಲಿ ಅಲ್ಲಿ ಬಟ್ ಅಲ್ಲಿಗೂ ಲಾಸ್ಟಲ್ಲಿ ಅಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ ಸೊ ಅದನ್ನ ಅಲ್ಲೇ ನೋಡಬೇಕು ಇಷ್ಟ ಥ್ಯಾಂಕ್ ಯು ಸೊ ಮಚ್ ಈ ಚಿತ್ರಕ್ಕೆ ಸಂಗೀತ ನೀಡಿರೋದು ಜಾನ್ ಕೆನಡಿ ಅಂತ ಈ ಚಿತ್ರದ ಬಗ್ಗೆ ಅವರು ಅವರು ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ನಮಸ್ಕಾರ ಜಾನ್ ಕೆನಡಿ ಅಂತ ಇದು ನನ್ನ ನಾಲ್ಕನೇ ಮ್ಯೂಸಿಕ್ ಡೈರೆಕ್ಟರ್ ಗಿರೀಶ್ ಬ್ರೋ ಥ್ಯಾಂಕ್ ಯು ಸೋ ಮಚ್ ಫಾರ್ ದಿಸ್ ಆಪರ್ಚುನಿಟಿ ಸೊ ಈ ಸಿನಿಮಾ ನಾಲ್ಕು ಸಾಂಗ್ ಇದೆ ಬೇಸಿಕಲಿ ಒಂದೊಂದು ಸಾಂಗ್ ಡಿಫ್ರೆಂಟ್ ಟೈಪ್ಸ್ ಡಿಫರೆಂಟ್ ಜಾನೆ ಸೊ ನಾವು ಸಾಂಗ್ ಕಂಪೋಸ್ ಮಾಡಿದಾಗಿಂದಾಗಲೂ ಎಲ್ಲ ಒಂದು ಡಿಸ್ಕಸ್ ಮಾಡಿ ಆ್ಯಸ್ ಎ ಟೀಮ್ ವರ್ಕ್ ಮಾಡಿದ್ದೀವಿ ಸೊ ಎಂಟೈರ್ ಟೀಮ್ ಒಳ್ಳೆ ಕೋಆಪ್ರೇಷನ್ ಕೊಟ್ಟಿದ್ದಾರೆ ಸಿನಿಮಾಗೆ ಮ್ಯೂಸಿಕ್ ಮಾಡೋದಕ್ಕೆ ಎಸ್ಪೆಷಲಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದಾಗಲೂ ಎಲ್ಲರೂ ಸ್ಟುಡಿಯೋನಲ್ಲಿ ಬಂದು ಕೂತ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಹೆಲ್ಪ್ ಮಾಡ್ಕೊಂಡು ವಿ ಡಿಸ್ಕಸ್ಡ್ ಅಬೌಟ್ ಈಚ್ ಸೀನ್ಸ್ ಡಿಸ್ಕಸ್ ಮಾಡಿ ಮ್ಯೂಸಿಕ್ ಸ್ಕೋರ್ ಮಾಡಿರೋದು ಸೊ ಥ್ಯಾಂಕ್ ಯು ಫಾರ್ ದ ಎಂಟೈರ್ ಟೀಮ್ ಸಾಂಗ್ಸು ತುಂಬ ಚೆನ್ನಾಗಿದೆ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ರೀ ರೆಕಾರ್ಡಿಂಗ್ ಚಾಲೆಂಜಿಂಗ್ ಆಗಿತ್ತು ಯಾಕಂದರೆ ಕಾಮಿಡಿ ಇದೆ ಡಿಫ್ರೆಂಟ್ ಈ ಸಿನಿಮಾ ನೋಡಿದ್ರೆ ನೀವು ಕಾಮಿಡಿ ಸೀರಿಯಸ್ಸು ಇಮೋಷನ್ಸು ಸೊ ಎಲ್ಲ ಥರ ಡಿಫ್ರೆಂಟ್ ಸೀನ್ಸ್ ಇದೆ ಸೊ ಇಟ್ ಚಾಲೆಂಜಿಂಗ್ ಚಾಲೆಂಜಿಂಗ್ ಅಂತ ಹೇಳೋದಕ್ಕಿಂತ ಇಂಟ್ರೆಸ್ಟಿಂಗ್ ಆಗಿತ್ತು ವರ್ಕ್ ಮಾಡೋದಕ್ಕೆ ಆ್ಯಂಡ್ ನನಗೂ ಈ ಥರ ಒಂದು ಫೋರ್ತ್ ಸಿನಿಮಾ ಇರೋದ್ರಿಂದ ಒಂದು ಹೊಸ ಸಿನಿಮಾ ಥರ ಇತ್ತು ಅಂದರೆ ಮ್ಯೂಸಿಕ್ ಮಾಡೋದಕ್ಕೆ ವಿ ಟುಕ್ ಅರೌಂಡ್ ಟೂ ವೀಕ್ಸ್ ಟೂ ವೀಕ್ಸ್ ಮುಗಿದ್ವಿ ಇನ್ ಬಿಟ್ವೀನ್ ಸ್ವಲ್ಪ ಟೆಕ್ನಿಕಲ್ ಎರರ್ಸ್ ಇದೆಲ್ಲ ಇತ್ತು ಸೊ ಟೂ ವೀಕ್ಸ್ ಅಲ್ಲಿ ಬ್ಯಾಕ್ ಸ್ಕೋರ್ ಮುಗಿಸ್ ಮುಗಿಸಿದ್ವಿ ಇಲ್ಲ ಇಲ್ಲ ಓಕೆ ಥ್ಯಾಂಕ್ ಯು ಹಾಲಿವುಡ್ ಮ್ಯೂಸಿಕ್ ಫೀಲ್ ಅನ್ಸುತ್ತೆ ಆಕ್ಚುಲಿ ಅವರು ಅದೇ ಜಾನರ್ ಥರನೇ ಮ್ಯೂಸಿಕ್ ಕೂಡ ಟ್ರೈ ಮಾಡ್ತಾರೆ ಆ ಟೈಟಲ್ ಸಾಂಗ್ ಇದೆ ಸರ್ ಟೈಟಲ್ ಸಾಂಗ್ ಇದೆ ಇನ್ನೊಂದು ನನ್ನ ನಾನು ಇನ್ನೊಬ್ಬರ ಹೆಸರು ಹೇಳ್ಬಿಡ್ತೀನಿ ಗೌತಮ್ ಸರ್ ನಾನು ಪ್ರೀವಿಯಸ್ ಸಿನಿಮಾಗೆ ಅವರೇ ಬಿಜೆ ಮಾಡಿದಿತ್ತು ನನಗೆ ಒಂದು ಪೋರ್ಷನ್ಗೆ ನನಗೆ ಅವ್ರ ಜೊತೆ ಸಿಂಕ್ ಇದ್ದಿದ್ದರಿಂದ ಅವ್ರು ಅದನ್ನ ಮಾಡ್ತಾರೇನೋ ಅನ್ನೋದು ಒಂದಿತ್ತು ನಾನು ಜಾನಿ ಕೇಳ್ದೆ ಈ ಪೋರ್ಷನ್ಸ್ ಅವ್ರ ಹತ್ರ ಮಾಡ್ಸನ್ವಾ ಅಂತ ಅವರು ಬಹಳ ಓಪನ್ ಹಾರ್ಟೆಡ್ಲಿ ಅವ್ರು ವೆಲ್ಕಮ್ ಮಾಡಿದ್ರು ಪರವಾಗಿಲ್ಲ ಸರ್ ಸಿನಿಮಾಗೆ ಜಸ್ಟಿಫಿಕೇಶನ್ ನಿಮ್ಗೆ ಏನ್ ಅನಿಸ್ತಿದೆ ಡೈರೆಕ್ಷನ್ ಟೀಮ್ಗೆ ನಿಮ್ಗೆ ಏನ್ ಬೇಕನ್ನಿಸ್ತಾ ಇದೆ ನಾನು ಕೊಡೋಕ್ಕಾಗಲ್ಲ ಅಂತ ಅಲ್ಲ ಅವ್ರು ಕೊಡ್ತಾರೆ ಬಟ್ ನನಗೆ ಅವ್ರ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಇದ್ದಿದ್ರಿಂದ ನನಗೆ ಆ ಪೋಷನ್ ಅವರು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇತ್ತು ಸೊ ಅವರು ಓಪನ್ ಹಾರ್ಟೆಡ್ಲಿ ಅದಕ್ಕೆ ಅಂದರೆ ತುಂಬ ದೊಡ್ಡ ರಿಸ್ಕ್ ತಗೊಂಡ್ರು ಇಲ್ಲ ಮಾಡಲಿ ಅಂತಲೇ ಹೇಳಿದ್ರು ಗೌತಮ್ ಸರ್ ಅಷ್ಟೇ ಇನ್ನೊಬ್ಬರು ಕೆಲಸ ಮಾಡಿರೋದಕ್ಕೆ ಅವರು ಮಾಡೋದಕ್ಕೆ ಇಷ್ಟಪಡೋಲ್ಲ ಬಟ್ ನನಗೋಸ್ಕರ ನನ್ನ ಅವ್ರ ಫ್ಲೇವರ್ ಇರಲಿ ಒಂದು ಸ್ವಲ್ಪ ಅನ್ನೋದಕ್ಕೆ ಒಂದು ಸ್ವಲ್ಪ ಪೋಷನ್ ಅವ್ರ ಹತ್ರನೂ ಮಾಡಿಸಿದೆ ಸಿನಿಮಾ ಚೆನ್ನಾಗಿ ಬಂದಿದೆ ಸರ್ ಸಾಂಗ್ಸು ನಾಲ್ಕು ಸಾಂಗ್ ಇದೆ ಇದರಲ್ಲಿ ಒಂದು ಇಂಗ್ಲೀಷ್ ಪ್ಯಾಟ್ರನಲ್ಲಿ ಮೆಟಲ್ ಬ್ಯಾಂಡ್ ಥೀಮಲ್ಲಿ ಅದು ಇವರು ಭಾಳ ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ ಆ ಥೀಲು ಸೊ ಅದನ್ನು ಒಂದು ಎಕ್ಸ್ಪೆರಿಮೆಂಟ್ ಥರ ಮಾಡಿದ್ದಾರೆ ಸಾಂಗ್ ಅದನ್ನು ಥಿಯೇಟ್ರಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಸೊ ಹಾಗೆ ಹಾಗೆ ಇದರಲ್ಲಿ ಆರ್ಟಿಸ್ಟ್ಸ್ ಇದ್ದಾರೆ ಲೋಕೇಂದ್ರ ಇದ್ದಾರೆ ಲೋಕೇಂದ್ರ ಅವರು ಎಕ್ಸ್ಪೀರಿಯನ್ಸ್ ಹೇಳ್ತಾರೆ ನನ್ನ ನನ್ನ ಜೊತೆ ಥ್ರೂ ಔಟ್ ಸೂರಜ್ ಹಾಗೂ ಲೋಕೇಂದ್ರ ಆ್ಯಕ್ಟ್ ಮಾಡಿದ್ದಾರೆ ಸೊ ಅವ್ರ ಎಕ್ಸ್ಪೀರಿಯನ್ಸ್ ಅವರು ಹೇಳ್ತಾರೆ ಕೆಲಸ ಮುಸ್ಕೊಂಡು ಬಂದಿದ್ದು ಸೊ ನಾನು ಇವ್ರ ಜೊತೆ ಮೂರನೇ ಸಿನಿಮಾ ಮಾಡ್ತಾ ಇದೀನಿ ಮೊದಲನೇ ಸಿನಿಮಾ ಅಂದ್ರೂ ಬಿಟ್ಕೊಟ್ಟಿಲ್ಲ ಯಾಕೆ ಅಂತ ಗೊತ್ತಿಲ್ಲ ಪ್ರತಿ ಸಿನಿಮಾದಲ್ಲೂ ನಾನು ಕರ್ಸಿ ಕರ್ಸಿ ಆಕ್ಟ್ ಮಾಡ್ತಿದಾರೆ ಆ ತುಂಬಾ ಚೆನ್ನಾಗಿ ಬಂದಿದೆ ನಮ್ಗೆ ಅಹ್ ನೋಡಿದ್ರೆ ಏನು ಅನ್ಸುತ್ತೆ ಗೊತ್ತಿಲ್ಲ ಅವ್ರಿಗೆ ಬರೀ ಕಾಮಿಡಿ ಕಾಮಿಡಿರೋಲ್ ಜಾಸ್ತಿ ನನಗೆ ತುಂಬಿಸ್ತಾ ಇದ್ದಾರೆ ಸೊ ಅದು ನನ್ಗೆ ಒಳ್ಳೇದಾಗ್ಲಿ ಅಂತ ನಾನ್ ನನ್ಗೋಸ್ಕರ ವಿಶ್ ಮಾಡ್ಕೊತೀನಿ ಸುಮಾರು ಸಿನಿಮಾಗಳಲ್ಲಿ ನನ್ ಬರಲಿ ನನ್ಗೆ ಇದ ಆ್ಯಂಡ್ ಇಟ್ ವಾಸ್ ಅ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ಪ್ರತಿಯೊಬ್ಬರಿಗೂ ಇಲ್ಲಿ ನನಗೆ ಒಂದು ಅವಕಾಶ ಕೊಟ್ಟು ನನಗೆ ಇಲ್ಲಿ ಇವತ್ತು ಸ್ಟೇಜ್ ಮೇಲೆ ಬಂದು ಕೂಡ್ಸೋಕ್ಕೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ಪ್ರತಿಯೊಬ್ರಿಗೂ ಥ್ಯಾಂಕ್ ಯು ಸೂರಜ್ ಅಂತ ಇದು ನನ್ನ ಮೊದಲನೇ ಸಿನಿಮಾ ಈ ಸಿನಿಮಾಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಚಾನ್ಸ್ ಸಿಕ್ಕಿದ್ದೆ ನನ್ನ ಫ್ರೆಂಡು ಮತ್ತು ನಮ್ಮ ಡೈರೆಕ್ಟ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ಸಿನಿಮಾಗೆ ನಾನು ಆಲ್ಮೋಸ್ಟ್ ಒನ್ ಒನ್ ಆ್ಯಂಡ್ ಹಾಫ್ ಮಂತ್ ಮನೆ ಬಿಟ್ಬಿಟ್ಟು ಇವ್ರ ಜೊತೆನೇ ಇದ್ದೆ ಇವರ ಟೀಮ್ ಜೊತೆನೇ ಕೆಲಸ ಮಾಡಿದ್ದೀನಿ ಈ ಸಿನಿಮಾದಲ್ಲಿ ನನಗೆ ಗಿರೀಶ್ ಸರ್ ಫ್ರೆಂಡ್ ಕ್ಯಾರೆಕ್ಟರ್ ಇದ್ದೀನಿ ನಾನು ಒಂದು ನಾಲ್ಕು ಜನ ಫ್ರೆಂಡ್ಸ್ ಇರ್ತೀವಿ ನಮ್ಮ ಲೋಕಿ ಕೂಡ ಇರ್ತಾನೆ ಎಲ್ಲರೂ ಒಟ್ಟಿಗೆ ಇರ್ತೀವಿ ಸರ್ ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ನಾನು ಮೊದಲನೇ ಫಸ್ಟ್ ಮೀಟ್ ಬೇರೆ ಇತ್ತು ಅಷ್ಟೇ ಡೈರೆಕ್ಷನ್ ಆಗ್ಬೋದು ಕ್ಯಾಮ್ರಾ ಆಗ್ಬೋದು ಮೇಜರ್ ಆಗಿ ಕ್ಯಾಮ್ರಾನೇ ಫೋಕಸ್ ಮಾಡ್ತಾ ಇರೋದು ಕ್ಯಾಮ್ರಾ ಡಿಪಾರ್ಟ್ಮೆಂಟ್ಗೂ ಕೆಲಸ ಅವರು ಆ ಇದಕ್ಕೆ ಕ್ಯಾಮ್ರಾಮು ಬೇರೆ ಇದ್ದಾರೆ ಅಜಯ್ ಅಂತ ಸೊ ಇವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರು ಸಿನಿಮಾದಲ್ಲಿ ಹಾಗೆ ಅವರು ಬೇರೆ ಡಿಪಾರ್ಟ್ಮೆಂಟ್ಗೂ ಹೆಲ್ಪ್ ಮಾಡ್ತಾ ಇದ್ದಾರೆ ಇದರಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಕೂಡ ಆಕ್ಟ್ ಮಾಡಿದ್ದಾರೆ ಅವರು ಒಂದು ಫ್ಯಾನ್ ಅನ್ನೋ ಕ್ಯಾರೆಕ್ಟರ್ ಅದು ಸಿನಿಮಾದಲ್ಲೇ ನೋಡಿದ್ರೇನೆ ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗದೆ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಸೊ ಅವ್ರ ಎಕ್ಸ್ಪೀರಿಯನ್ಸ್ನ ಅವ್ರು ಹೇಳ್ತಾರೆ ಓಕೆ ಅವರು ಸ್ವಲ್ಪ ನಾಚಕೋತಿದ್ದಾರೆ ಮಾತಾಡೋದಕ್ಕೆ ಸೊ ಇದು ನಮ್ಮ ಅಂದರೆ ಟೀಮ್ ಆಗಿತ್ತು ಇನ್ನೂ ಸ್ವಲ್ಪ ಜನ ಇವತ್ತು ಬರಕ್ ಆಗ್ಲಿಲ್ಲ ಬಟ್ ಖಂಡಿತ ಬೇರೆ ಆಕ್ಟಿವಿಟೀಸ್ ನಲ್ಲಿ ತೊಡಗ್ತಾರೆ ಅವರು ಬೇರೆ ಏನಾದರೂ ಕ್ವಶನ್ಸ್ ಇದೆಯಾ ಇದು ಆ್ಯಕ್ಚುಲಿ ಇನ್ನೊಂದು ಹೇಳ್ತೀನಿ ಇದು ಸಿನ್ಮಾ ಬಂದ್ಬಿಟ್ಟು ಪ್ರತಿಯೊಬ್ಬನಿಗುನು ಜೀವನದಲ್ಲಿ ಏನೋ ಒಂದು ಮಾಡಬೇಕು ಏನೋ ಸಾಧಿಸಬೇಕು ಅನ್ನೋದೊಂದಿರುತ್ತೆ ಅದು ಅವ ಯಾವಾಗ ಕಂಡುಕೊತಾನೆ ಅಲ್ಲಿಂದ ಅವ್ನ ಲೈಫ್ದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಅದಕ್ಕೆ ಮುಂಚೆ ಅವನ ಲೈಫ್ ಏನಾಯ್ತು ಅದಾದ್ಮೇಲೆ ಅವ್ನ ಲೈಫ್ ಏನಾಯ್ತು ಅನ್ನೋದು ಸೊ ಅದಾದ್ಮೇಲೂ ಅವ್ನಿಗೆ ಲೈಫ್ನಲ್ಲಿ ಏನೇನು ಚಾಲೆಂಜಸ್ ಬರುತ್ತೆ ಪ್ರತಿಯೊಬ್ಬರಿಗೂ ಇರುತ್ತೆ ನಾನೇನೋ ಒಂದು ಆರ್ಟಿಸ್ಟ್ ಆಗಬೇಕೋ ಅಥವಾ ಅಂದರೆ ಅವ್ರು ಮಾಡ್ತಿರೋ ಪ್ರೊಫೆಷನ್ ಬಿಟ್ಬಿಟ್ಟು ಬೇರೆ ಒಂದು ಪ್ಯಾಷನ್ ಅಂತ ಇರುತ್ತೆ ತುಂಬ ಜನ ಪ್ರೊಫೆಷನ್ ಚೂಸ್ ಮಾಡಿಕೊಂಡು ಪ್ಯಾಷನ್ ಬಿಟ್ಬಿಡ್ತಾರೆ ಸೊ ಈ ವ್ಯಕ್ತಿ ಅವನ್ ಏನು ಅವ್ನ ಲೈಫ್ ನಲ್ಲಿ ಪ್ಯಾಷನ್ ಅನ್ನೋದು ಕಂಡ್ಕೊಳ್ಳಕ್ಕೆ ಯಾವಾಗ ಕಂಡ್ಕೊಂತಾನೆ ಸೊ ಅಲ್ಲಿಂದ ಅವನ್ಗೆ ಏನೇನು ಚಾಲೆಂಜಸ್ ಬರುತ್ತೆ ಸೊ ಅವನ್ ಗ್ರಾಫ್ ಏನು ಲೈಫ್ ಅನ್ನೋದನ್ನ ತೋರ್ಸೋದಕ್ಕೆ ಟ್ರೈ ಮಾಡಿದೆ ಇದು ಎಲ್ಲಾರು ಅವ್ರ ಅವ್ರ ಲೈಫ್ಗೆ ಕನೆಕ್ಟ್ ಮಾಡಿಕೊಂಡಂತ ಸಿಮಾ ಆಗುತ್ತೆ ಅನ್ಕೋತೀನಿ ನಾನು ಇದನ್ನ ಸರ್ ಇದರಲ್ಲಿ ಮೆಸೇಜ್ ಅನ್ನೋ ತರ ಏನಂದ್ರೆ ಆಕ್ಚುಲಿ ಸ್ಟಾರ್ಟಿಂಗ್ ನಲ್ಲೂ ನಾವೊಂದು ಕಾರ್ಡ್ ಹಾಕ್ತೀವಿ ಅಂದರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ರೆಡ್ಯೂಸಸ್ ಅನ್ಎಂಪ್ಲಾಯ್ಮೆಂಟ್ ಅಂತ ಅಂದರೆ ನೀವು ನನಗೆ ಕೆಲಸ ಬರಲಿ ಅಂತ ಕಾಯ್ಕೊಂಡಿರೋದಕ್ಕಿಂತ ನಿನ್ನಲ್ಲಿ ಏನೋ ಒಂದು ಇರುತ್ತೆ ನೀನು ಅದನ್ನು ಯಾವಾಗ ಕಂಡುಕೊಂತೀಯೋ ಅಲ್ಲಿಂದ ನಿನ್ನ ಲೈಫ್ ಚೇಂಜ್ ಆಗುತ್ತೆ ನಿನ್ನ ಕೆಲಸ ಅದಾಗಿರುತ್ತೆ ದೇವ್ರು ನೀನು ಅದು ಕುಡ್ಸಿರ್ತಾನೆ ಅದನ್ನು ದೇವ್ರು ನಿನ್ಗೆ ಯಾರ ಮುಖಾಂತರನೂ ಹೇಳಿಸ್ತಾನೆ ಯಾವಾಗಲೂ ಸೊ ಅದನ್ನು ನಾವು ಜನಗೆ ಕನ್ವೆ ಮಾಡೋ ಹತ್ರ ಟ್ರೈ ಅಂದ್ರೆ ಅಂದರೆ ಅಲ್ಲಿ ಇರುತ್ತೆ ಅದು ಆಗಿ ಇಂಪ್ಲಿಸಿಟ್ ಆಗಿಲ್ಲ ಎಕ್ಸ್ಪ್ಲಿಸಿಟ್ ಆಗಿ ಅದು ಹೋಗ್ತಾ ಇರುತ್ತೆ ಆ ಥರ ಇದೆ ಸರ್ ಇದು ಇದರಲ್ಲಿ ಮೆಟಾಫರಿಕ್ಲಿ ನಾವು ತುಂಬಾ ಎಕ್ಸ್ಪ್ಲೇನ್ ಮಾಡಕ್ ಹೋಗಿದ್ದೀವಿ ನೀವು ಸಿನ್ಮಾ ನೋಡ್ತಿದ್ದಾಗ ನಿಮಗೆ ಸಿನ್ಮಾ ಕಥೆನಲ್ಲಿ ಏನು ಕಾಣ್ತಿದ್ಯೋ ಅದ್ ಬಿಟ್ಬಿಟ್ಟು ಬ್ಯಾಕ್ ಗ್ರೌಂಡ್ ನಲ್ಲಿ ಒಂದು ಲೇಯರ್ ಅಲ್ಲಿ ಒಂದು ಸ್ಟೋರಿ ಹೊಡ್ತಾ ಇರುತ್ತೆ ನೀವು ಅದನ್ನು ಅಬ್ಸರ್ವ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಡಿಫ್ರೆಂಟ್ ಫೀಲ್ ಕೊಡುತ್ತೆ ಸಿನ್ಮಾ ಇದರಲ್ಲಿ ಒಂದು ಮೆಟಾಫೆರಿಕ್ಲಿ ಎಲ್ಲಾ ಕ್ಯಾರೆಕ್ಟರ್ನೂ ಒಂದೊಂದು ಇನ್ಸೆಕ್ಟ್ ಗೆ ಟ್ರೈ ಮಾಡೋ ತೋರ್ಸೋದಕ್ಕೆ ಟ್ರೈ ಮಾಡಿದೀವಿ ಈಗ ನನ್ನ ಕ್ಯಾರೆಕ್ಟರ್ ತಗೊಂಡ್ರೆ ನೀವು ಸ್ಪೈಡರ್ ಅನ್ನೋ ಕ್ಯಾರೆಕ್ಟರ್ ಸ್ಪೈಡರ್ ಹೇಗೆ ವೆಬ್ ಬಿಲ್ಡ್ ಮಾಡುತ್ತೆ ಹೇಗೆ ಬಲೆ ಹಾಕುತ್ತೆ ಅವನು ಹೇಗೆ ಬಲೆ ಹಾಕಿ ಪ್ರಾಂಕ್ಸ್ ಮಾಡ್ತಾನೆ ಅನ್ನೋದೇ ಥೀಮ್ ಸೊ ಆ ಬಲೆಯಿಂದ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೊಂದು ಸಿನ್ಮಾ ಹಾ ಅದೇ ಸರ್ ಆದ್ರೆ ಪ್ರಾಂಗ್ಸ್ಟರ್ ನಾನಾಗಿರ್ತೀನಿ ಗ್ಯಾಂಗ್ಸ್ಟರ್ ತಿಲಕ್ ಅವ್ರ ಆಗಿರ್ತಾರೆ ನೀವು ಆ ಸಿನ್ಮಾ ನೋಡ್ತಿದ್ದಾಗ ನಿಮ್ಗೆ ಅದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಗೊತ್ತಾಗುತ್ತೆ ತಿಲಕ್ ಅವ್ರ ಕ್ಯಾರೆಕ್ಟರ್ ಬಂದ್ಬಿಟ್ಟು ಸ್ಕಾರ್ಪಿಯನ್ ಕ್ಯಾರೆಕ್ಟರ್ ಈ ಚೇಳ ಏನ್ ಬರುತ್ತೆ ಅದ್ರ ಕ್ಯಾರೆಕ್ಟರ್ ಅವ್ರದ್ದು ಇದೆಲ್ಲ ಒಂದು ಇನ್ಸೆಕ್ಟ್ ವರ್ಡ್ ತೋರ್ಸೋದಕ್ಕೆ ಟ್ರೈ ಮಾಡಿದೀವಿ ನಾವು ಅವರದು ಸ್ಕಾರ್ಪಿಯನ್ ಕ್ಯಾರೆಕ್ಟರ್ ಅವ್ರು ಯೂಸ್ ಮಾಡೋ ಗಾಡಿನೂ ಸ್ಕಾರ್ಪಿಯನ್ ಇರುತ್ತೆ ಸೊ ಅದ್ ನಾವು ಮೆಟಫರಿಕಲಿ ತುಂಬಾ ಎಕ್ಸ್ಪ್ಲೈನ್ ಮಾಡಕ್ ಟ್ರೈ ಮಾಡಿದೀವಿ ನೀವು ನೋಡಿದ್ರೆ ನಾನು ಬ್ಲೂ ಹಾಕಿರ್ತೀನಿ ಈಗ ನಾವು ಯೂಶಲಿ ಸ್ಪೈಡರ್ ಮ್ಯಾನ್ ಬ್ಲೂ ಇರುತ್ತಾನೆ ಬಟ್ ನಾನು ನೆವಿ ಬ್ಲೂ ಅದೇ ಶೇಡ್ಸ್ ಅಲ್ಲಿ ತಗೊಂಡಿದ್ದೀನಿ ಸೊ ಅವರು ಬ್ಲಾಕ್ ಹಾಕಿರ್ತಾರೆ ಸ್ಕಾರ್ಪಿಯನ್ ಬ್ಲಾಕ್ ಇನ್ನೊಂದು ಸೆಂಟಿಪೀಡ್ ಕ್ಯಾರೆಕ್ಟರ್ ಪ್ರೋಸ್ ಅದು ಬ್ರೌನ್ ಇರುತ್ತೆ ಅದು ನಮಗೆ ಅಲ್ಲಲ್ಲಿ ಅಲ್ಲಲ್ಲಿ ಹೋಗ್ತೀವಿ ಬಟ್ ನಾವೆಲ್ಲೂ ಫೋರ್ಸ್ಫುಲಿ ಸ್ಪೂನ್ ಫೀಡಿಂಗ್ ತರ ಮಾಡಕ್ ಹೋಗಿಲ್ಲ ಇಲ್ಲ ಇಲ್ಲ ಒಂದಿನದ ಕತೆ ಅಲ್ಲ ಇದು ಸಿನಿಮಾ ಒಂದು ಪೋರ್ಷನಲ್ಲಿ ನಿಮಗೆ ಒಂದು ತ್ರೀ ಫೋರ್ ಡೇಸ್ನಲ್ಲಿ ಕತೆ ನಡೆಯೋ ಥರ ಬರುತ್ತೆ ಒನ್ ಡೇ ಸ್ಟೋರಿ ಎಲ್ಲ ಇದು ಇಲ್ಲ ಆಕ್ಚುಲಿ ಪ್ರಾಂಕ್ ಆ ಎಕ್ಸ್ಟೆಂಡ್ಗೆ ಏನೋ ನಾವು ತೋರ್ಸಕ್ ಹೋಗಿಲ್ಲ ಈ ಸಿನಿಮಾದಲ್ಲಿ ನೀವು ಹೇಳ್ತಾ ಇರೋದು ಪಾಯಿಂಟ್ ಇದೆ ವೀಕ್ ಗೆ ಆಕ್ಚುಲಿ ನಾನು ಇದು ಈ ಸ್ಕ್ರಿಪ್ಟ್ ಮಾಡ್ತಿರೋವಾಗ ಈ ಪಾಯಿಂಟ್ ನನಗೆ ಬಂದಿತ್ತು ಫಸ್ಟು ಒಂದು ಪ್ರಾಂಕ್ ಮಾಡ್ತಾ ಇದ್ದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಆ ಥರ ಅದು ಏನಾಗುತ್ತೆ ಅನ್ನೋದನ್ನೇ ಫಸ್ಟ್ ಕಾನ್ಸೆಪ್ಟ್ ಬಂದಿತ್ತು ಬಟ್ ಅದಕ್ಕಿಂತ ನಾನು ಈ ಈ ಕಾನ್ಸೆಪ್ಟು ಯು ಯೂನಿಕ್ ಆಗಿರುತ್ತೆ ಯೂನಿವರ್ಸಲ್ ಆಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅನ್ಬಿಟ್ಟು ಈ ಈ ಥೀಮ್ ತಗೊಂಡ್ವಿ ಸೊ ಆ ಥಾಟ್ ನನಗೂ ಬಂದಿತ್ತು ಬಟ್ ಈ ಗನ್ಸ್ ಯೂಸ್ ಮಾಡ್ತಾ ಇರೋದು ಪ್ರ್ಯಾಂಕ್ ಟೀಮ್ ಅಲ್ಲ ಪ್ರಾಂಕ್ ಟೀಮ್ ಅಲ್ಲ ಇದ್ರಲ್ಲಿ ಯೂಸ್ ಮಾಡ್ತಾರೆ ಮಾಡ್ತೀರಾ ನೋಡ್ತಿದ್ದ ಗೊತ್ತಾಗುತ್ತೆ ಇಲ್ಲ ಇಲ್ಲ ಆ ಆತರದ್ದೇನಿಲ್ಲ ಇದರಲ್ಲಿ ನೀವು ಸಿನ್ಮಾ ಪ್ರಾಬಬ್ಲಿ ನೋಡಿದಾಗ ಅಂದ್ರೆ ಟ್ರೇಲರ್ ನೋಡಿ ಬೇರೆ ಬೇರೆ ಅಸಂಪ್ಷನ್ಸ್ ಬರ್ತಿರ್ಬೋದು ಬಟ್ ನಮ್ದು ಸಿನ್ಮಾ ಖಂಡಿತ ಆಗಲ್ಲ ಒಬ್ಬ ನಾರ್ಮಲ್ ವ್ಯಕ್ತಿ ಲೈಫ್ ತೋರ್ಸೋದಕ್ಕೆ ಟ್ರೈ ಮಾಡಿದೇವು ನಾವು ಈಗ ಗ್ಯಾಂಗ್ಸ್ಟರ್ ಅಂದ ತಕ್ಷಣ ನಾವು ಕ್ರೈಮ್ ವಿಜೃಂಭಿಸ್ಕೋಗಿಲ್ಲ ನಾವು ಅದು ನಮ್ಗೆ ಸೆನ್ಸಾರ್ ಮಂಡಳಿ ಕೊಟ್ಟಿಲ್ಲ ಅಂದ್ರೆ ನೀವು ಅನ್ಕೋಬಹುದು ನೀಟಿದೆ ಸಿನ್ಮಾ ಅಂತ ಅವರು ನನಗೆ ಸೆನ್ಸರ್ ಅವ್ರು ಒಂದೇ ಹೇಳಿತ್ತು ನೀವು ಸ್ಮೋಕಿಂಗ್ ಕಾರ್ಡು ಡ್ರಿಂಕಿಂಗ್ ಕಾರ್ಡು ಒಂದೇ ಒಂದಿದೆ ನನ್ನರಲ್ಲಿ ಪ್ರೀವಿಯಸ್ ಸಿನಿಮಾದಲ್ಲಿ ಒಂದೂ ಇರಲಿಲ್ಲ ನಾನು ಸೊ ಅವ್ರು ಅದನ್ನು ಅಪ್ರಿಷಿಯೇಟ್ ಮಾಡಿದ್ರು ನಮಗೆ ಫೋರ್ಸ್ಫುಲಿ ನಮ್ಗೇನು ಅಂದರೆ ಸೊಸೈಟಿಗೆ ಕೆಟ್ಟದಾಗ ಇಂಪ್ಯಾಕ್ಟ್ ಮಾಡೋದೇನು ತೋರಿಸ್ಬಾರ್ದು ಅನ್ನೋದು ನಂದು ಆ್ಯಕ್ಚುಲಿ ಸೈಕಾಲಜಿ ನಾನು ಅದನ್ನ ತೋರಿಸ್ಕೊಂಡು ಬಂದಿಲ್ಲ ಇದುವರೆಗೂ ನಾನು ಪ್ರಿವಿಯಸ್ ಸಿನಿಮಾಸ್ ಯಾವುದೇ ಮಾಡಿದ್ರು ತುಂಬ ಸ್ಮೋಕಿಂಗ್ ಆಗಲಿ ಡ್ರಿಂಕಿಂಗ್ ಆಗಲಿ ಅಥವಾ ಕ್ರೈಮ್ ತೋರಿಸೋದಾಗಲಿ ಅದನ್ನೆಲ್ಲ ನಾನು ಜಾಸ್ತಿ ಅಂದರೆ ನನಗೂ ಆ ಥರದ್ದು ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡ್ತಿದ್ದಾಗ ಮುಜುಗರ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಆ ಥರ ಸೀನ್ಸ್ ನಾನು ಜಾಸ್ತಿ ತೆಗೆಯೋಕೆ ಹೋಗೋದಿಲ್ಲ ನಾನು ಬರೋದಕ್ಕೆ ಪ್ರಾಬರ್ಲಿ ನನ್ನ ಥಾಟ್ಸ್ ಪ್ರೋಸೆಸ್ ಆ ಥರ ಇರಲ್ಲ ಅನ್ಸುತ್ತೆ ಸೊ ಇಲ್ಲ ಸರ್ ಅದನ್ನ ಹೇಳ್ತಾ ಇದೀನಿ ನಾನು ಇದ್ರಲ್ಲಿ ನೀಟ್ ಪ್ರಾಂಕ್ಸ್ ಇಟ್ಟಿದ್ದೀನಿ ಈಗ ಗನ್ ಯೂಸ್ ಮಾಡಿ ಪ್ರಾಂಕ್ ಮಾಡೋ ಅಂತದ್ದು ಏನಿಲ್ಲ ಈಗ ಜನರಲ್ ಆಗಿ ನಾನ್ ನಾರ್ಮಲ್ ವ್ಯಕ್ತಿ ಹೆಂಗಿರ್ತಾನೋ ಅವ್ನು ಏನ್ ಪ್ರಾಂಕ್ಸ್ ಯೂಸ್ ಮಾಡ್ತಾನೋ ಅದೇ ತರ ಇವರು ಗ್ಯಾಂಗ್ಸ್ಟರ್ ಗ್ಯಾಂಗ್ಸ್ಟರ್ನ ಇವ್ನ ಲೈಫ್ ನಲ್ಲಿ ಇವ್ನ ಇವ್ನ ಎಕ್ಸ್ಪೀರಿಯನ್ಸೇ ಮಾಡಿರಲ್ಲ ಅದು ನೀವ್ ಅದ ಸಿನಿಮಾ ನೋಡ್ತಿದ್ದಾಗ ಪ್ರಾಬಬ್ಲಿ ನಾನು ಹಾ ಇದೇ ಬೇರೆ ಅದನ್ನ ಜಾಸ್ತಿ ನಾವು ಆತರ ತೋರ್ಸಕ್ ಹೋಗಿಲ್ಲ ಅಂದ್ರೆ ಇನ್ಫ್ಲೂಯೆನ್ಸ್ ಆಗೋ ತರದ್ ಯಾವ್ದು ಇಲ್ಲ ಇದ್ರಲ್ಲಿ